ಬಂಧುಗಳೇ, ರಾಜ್ಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳುವಂತಹ ಘಟನೆ ನಡೆದಿದೆ. ನಿಮ್ಗೆ ಈಗಾಗಲೇ ಈ ಘಟನೆಯ ಬಗ್ಗೆ ಮಾಹಿತಿ ಇರಬಹುದು. ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಒಂದು ಡ್ರಗ್ಸ್ ಕಾರ್ಖಾನೆ ಪತ್ತೆಯಾಗಿದೆ. ಬಂಧುಗಳೇ, ಒಂದು ಚಿಟಿಕೆಯಷ್ಟು ಡ್ರಗ್ಸ್ ಸಿಕ್ಕರೆ ಸಾಕು, ಅವರನ್ನು ಅರೆಸ್ಟ್ ಮಾಡಲಾಗುತ್ತದೆ. ಮಾದಕ ವಸ್ತುಗಳ ಸಾಗಾಣಿಕೆ ನಮ್ಮಲ್ಲಿ ಕಾನೂನು ಬಾಹಿರವಾಗಿದೆ. ಆದರೆ ಮೈಸೂರಿನಂತಹ ಒಂದು ಉನ್ನತ ನಗರದಲ್ಲಿ, ನಗರದ ಹೊರವಲಯದಲ್ಲಿ ಡ್ರಗ್ಸ್ ಕಾರ್ಖಾನೆ ಪತ್ತೆಯಾಗಿದೆ. ಆ ಕಾರ್ಖಾನೆಯನ್ನು ಪತ್ತೆ ಹಚ್ಚಲು ಕರ್ನಾಟಕದ ಪೊಲೀಸರ ಕೈಯಲ್ಲೂ ಕೂಡ ಆಗಿಲ್ಲ. ಯಾವುದೋ ರಾಜ್ಯದ, ಅಂದರೆ ಮಹಾರಾಷ್ಟ್ರ ರಾಜ್ಯದ ಪೊಲೀಸರು ಬಂದು ಮೈಸೂರಿನಲ್ಲಿ ಡ್ರಗ್ಸ್ ಕಾರ್ಖಾನೆಯನ್ನು ಪತ್ತೆ ಹಚ್ಚಿದ್ದಾರೆ. ಮಹಾರಾಷ್ಟ್ರ ಎಲ್ಲಿ, ಮೈಸೂರು ಎಲ್ಲಿ, ನೀವೇ ವಿಚಾರ ಮಾಡಿ. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಪೊಲೀಸ್ ಇಲಾಖೆ ಕೈಕಟ್ಟಿ ಕೂತಂತಾಗಿದೆ. ಪೊಲೀಸ್ ಇಲಾಖೆಗೆ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಈ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಬಿಡುತ್ತಿಲ್ಲ. ಆದ್ದರಿಂದ ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗುವಂತಹ ಪರಿಸ್ಥಿತಿಯನ್ನು ಉನ್ನತ ಹಂತವನ್ನು ತಲುಪಿದ್ದು, ಇದರ ಕುರಿತು ಗೃಹ ಸಚಿವರಾದಂತಹ ಪರಮೇಶ್ವರ್ರವರು ಉನ್ನತ ಕ್ರಮಗಳನ್ನು ತೆಗೆದುಕೊಂಡು ಈ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಉತ್ತಮವಾದಂತಹ ಕೆಲಸಗಳನ್ನು ನಿರ್ವಹಿಸಬೇಕಾಗಿದೆ. ನೀವೇ ವಿಚಾರ ಮಾಡಿ ಬಂಧುಗಳೇ, ಮಹಾರಾಷ್ಟ್ರದ ಪೊಲೀಸರು ಕರ್ನಾಟಕದಲ್ಲಿ ಕಾರ್ಯಾಚರಣೆ ಮಾಡಿ ಮೈಸೂರು ನಗರದ ಹೊರವಲಯದಲ್ಲಿ ಒಂದು ಡ್ರಗ್ಸ್ ಕಾರ್ಖಾನೆಯನ್ನು ಪತ್ತೆ ಹಚ್ಚಿದ್ದಾರೆ ಅಂದರೆ ಕರ್ನಾಟಕದಲ್ಲಿ ಈ ಕಾನೂನು ವ್ಯವಸ್ಥೆ ಯಾವ ರೀತಿಯಾಗಿ ಯಾವ ಹಂತವನ್ನು ತಲುಪಿ ನಿಂತಿದೆ. ಈ ಕರ್ನಾಟಕದ ಯುವಕರು ಡ್ರಗ್ಸ್ ಅಂತಹ ಮಾದಕ ವಸ್ತುಗಳ ಸೇವನೆಯಿಂದ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಎಷ್ಟೋ ಯುವಕರು ಈ ಡ್ರಗ್ಸ್ಗಳಿಗೆ ಬಲಿಯಾಗಿ ತಮ್ಮ ಪಾಲಕರನ್ನು ಒಂಟಿಯಾಗಿ ತಾವು ಸಾವಿಗೀಡಾಗಿದ್ದಾರೆ. ಇದರ ಕುರಿತು ಸರ್ಕಾರ ಇನ್ನು ಮುಂದೆ ಆದರೂ ಒಂದು ಉನ್ನತವಾದಂತಹ ಕ್ರಮಗಳನ್ನು ತೆಗೆದುಕೊಂಡು ಈ ಯುವಕರ ಬಾಳುಗಳನ್ನು ಹಾಳಾಗುವುದನ್ನು ನಿಲ್ಲಿಸುವ ಪ್ರಯತ್ನ ಮಾಡಬೇಕಾಗಿದೆ.